CET entrance exam 2024ರಲ್ಲಿ ಬರೆದಂತ ವಿದ್ಯಾರ್ಥಿಗಳಿಗೆ ಒಂದು ಸೂಚನೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಏನಂತ ನೋಡಿ, 12ನೇ ತರಗತಿಯಲ್ಲಿ CBSE ಅಥವಾ ಪಾಸ್ ಆದ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಎಂಟ್ರಿ ಮಾಡ್ಬೇಕಂತ ಕಂಪಲ್ಸರಿ ಕೊಟ್ಟಿದ್ದಾನೆ. ಇಲ್ಲಿ ನೋಡಿ ಸ್ನೇಹಿತರೆ, ಮಾರ್ಕ್ಸ್ ಎಂಟ್ರಿ ಮಾಡೋದು ಕೊನೆ ದಿನಾಂಕ 20/5/2024ರ ಒಳಗಾಗಿ ಕಡ್ಡಾಯವಾಗಿ ತಮ್ಮ 12ನೇ ತರಗತಿ ಅಂಕಗಳನ್ನು KE ಪೋರ್ಟಲ್ದಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ. ಅದು ಯಾವ ತರ ಅಪ್ಲೋಡ್ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ಮೊದಲಿಗಾಗಿ ನೀವು ನೋಡಿ ಸ್ನೇಹಿತರೆ, ಮೊದಲಿಗಾಗಿ KE ಅಂತ ಸರ್ಚ್ ಮಾಡಬೇಕು ಗೂಗಲ್ದಾಗ. KE ಅಂತ ಸರ್ಚ್ ಮಾಡಿದಾಗ ಇಲ್ಲಿ ಕರ್ನಾಟಕ ಸರ್ಕಾರ KE home page ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪ್ರವೇಶ ಅಂತ ಇದೆಯಲ್ಲ ಸ್ನೇಹಿತರೆ, ಈ ಪ್ರವೇಶ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ UGCET 2024 ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಸೆಕೆಂಡ್ ಆಪ್ಷನ್ ಇದೆ ನೋಡಿ ಸ್ನೇಹಿತರೆ, UGCET 2024 ಅಂಕಗಳ ನಮೂದಿಸುವ ಲಿಂಕ್. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ಕಾಮನ್ ಆನ್ಲೈನ್ ಅಪ್ಲಿಕೇಶನ್ 2024 ಲಾಗಿನ್ ಪೇಜ್ ಬರುತ್ತೆ. ನೀವು CET application ಹಾಕೋ ಟೈಮಿಗೆ ನಿಮಗೊಂದು ಅಪ್ಲಿಕೇಶನ್ ನಂಬರ್ ಮತ್ತೆ ಪಾಸ್ವರ್ಡ್ ಕೊಟ್ಟಿರ್ತಾರಲ್ಲ, ಆ ಪಾಸ್ವರ್ಡ್ ಹಾಕಿ ಇಲ್ಲಿ ಲಾಗಿನ್ ಮಾಡಬೇಕು. ಒಂದ್ ವೇಳೆ ನಿಮಗೆ ಪಾಸ್ವರ್ಡ್ ನೆನಪಿಲ್ಲ ಅಂದ್ರೂ ಫಾರ್ಗೆಟ್ ಮಾಡ್ಕೋಬಹುದು ಸ್ನೇಹಿತರೆ. ಇಲ್ಲಿ ನಾನು ಹಾಕಿ ತೋರಿಸಿ ಡೆಮೋ ಪೂರ್ತಿ ಪ್ರಿಂಟ್ ವರೆಗೂ ತೋರಿಸ್ತೀನಿ ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ತರ ಅಪ್ಲಿಕೇಶನ್ ಹಾಕಿ, ಅಪ್ಲಿಕೇಶನ್ ನಂಬರ್ ಹಾಕಿ, ಮತ್ತೆ ನಿಮ್ಮ ಪಾಸ್ವರ್ಡ್ ಹಾಕಿ, ಮತ್ತೆ ಇಲ್ಲಿ ಕೆಳಗಡೆ ಏನು ಕ್ಯಾಪ್ಚರ್ ಕೊಟ್ಟಿದ್ದಾನ ಅಲ್ಲಿ ಕ್ಯಾಪ್ಚರ್ ಹಾಕಿ, ಇಲ್ಲಿ ಲಾಗಿನ್ ಅಂತ ಇದೆ ನೋಡಿ, ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಒಂದು ಪೇಜ್ ಓಪನ್ ಆಗುತ್ತೆ. ಮಾರ್ಕ್ಸ್ ಎಂಟ್ರಿ ಮಾಡೋದು ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ತರ ಮಾರ್ಕ್ಸ್ ಎಂಟ್ರಿ ಪೇಜ್ ಓಪನ್ ಆಗುತ್ತೆ. ಆದ ತಕ್ಷಣ ಇಲ್ಲಿ ಪ್ಲೀಸ್ ಅಪ್ಲೋಡ್ ಇಂಗ್ಲಿಷ್, ಕೆಮಿಸ್ಟ್ರಿ ಮತ್ತೆ mathematics, biology total marks mandatory along with marks sheet ಅಂತ ಕೊಟ್ಟಿದ್ದಾನೆ. ಮಾರ್ಕ್ಸ್ ಶೀಟ್ ಅನ್ನು ಕಂಪಲ್ಸರಿ ಅಪ್ಲೋಡ್ ಮಾಡ್ಬೇಕು ಇದರಲ್ಲಿ. ನೋಡಿ ಸ್ನೇಹಿತರೆ, ಕ್ವಾಲಿಫೈಡ್ ಬೋರ್ಡ್, ನೀವು PUC state board ನಿಂದ, ಕರ್ನಾಟಕ ಸ್ಟೇಟ್ ಬೋರ್ಡ್ ನಿಂದ ಏನಾದ್ರೂ ಪಾಸ್ ಆಗಿದ್ರ ಅಂದ್ರ ಏನ್ ಎಂಟ್ರಿ ಮಾಡೋದು ಏನಿರೋಲ್ಲ, ಜಸ್ಟ್ ಇಲ್ಲಿ ಫ್ಯಾಚ್ ಮಾರ್ಕ್ಸ್ ಅಂತ ಹೇಳ್ಬೇಕು, ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಆದರೆ ಅದರ್ಸ್ ಬೋರ್ಡ್ ನವರು ಏನಾದ್ರೂ CBSE, ICSE ಅಥವಾ CBSE outside ಕರ್ನಾಟಕದವರು ಆ ತರ ಫ್ಯಾಚ್ ಮಾಡಕ್ ಬರಲ್ಲ. ಪ್ರತಿಯೊಂದು ಸಬ್ಜೆಕ್ಟ್ ವೈಸ್ ಹಾಕ್ಬೇಕು. ಇಲ್ಲಿ ಸಬ್ಜೆಕ್ಟ್ ಯಾವ್ಯಾವ ಇದೆಯಲ್ಲ ನಿಮ್ ಸಬ್ಜೆಕ್ಟ್ ವೈಸ್ ಹಾಕೋಬೇಕು. ಹಾಕಿ ಇಲ್ಲಿ ಮಾರ್ಕ್ಸ್ ಹಾಕ್ಬೇಕು, ಮಾರ್ಕ್ಸ್ ಅಬ್ಟೈನ್ ಮಾರ್ಕ್ಸ್ ಹಾಕ್ಬೇಕು, ಸಬ್ಜೆಕ್ಟ್ ಇಲ್ಲಿ ರಿಸಲ್ಟ್ ಪಾಸ್ ಅಥವಾ ಫೇಲ್ ಹಾಕ್ಬೇಕು. ಇಲ್ಲಿ ನೋಡಿ, ಇವರು ನಾನು ಎಂಟ್ರಿ ಮಾಡೋದು PUC board ನಿಂದ, ಕರ್ನಾಟಕ ಸ್ಟೇಟ್ ಬೋರ್ಡ್ ನಿಂದ ಯಾರು ಪಾಸ್ ಆಗಿದಾರ ಆ ತರ ಅವ್ರಿಗೆ ಅಪ್ಲೋಡ್ ಮಾಡೋದು ಏನು ಅವಶ್ಯಕತೆ ಇರಲ್ಲ. ಜಸ್ಟ್ ಇಲ್ಲಿ ಫ್ಯಾಚ್ ಅಂತ ಹೇಳ್ಬೇಕು. ಫ್ಯಾಚ್ ಅಂದಿರಂದ್ರೆ ಡಾಕ್ಯುಮೆಂಟ್ ನೀವು ಏನ್ ಮಾರ್ಕ್ಸ್ ಏನ್ ತೊಗೊಂಡಿರ್ತೀರಲ್ಲ ಅದು ಆಟೋಮೆಟಿಕ್ ಆಗಿ ಫ್ಯಾಚ್ ಆಗಿಬಿಡ್ತದ. ಇದು ಏನ್ ಇದು ಮಾಡೋದಿರಲ್ಲ. ಇಲ್ಲಿ ಸೇವ್ ಆಟೋ ಫ್ಯಾಚ್ ಮಾರ್ಕ್ಸ್, ನೀವು ಎಲ್ಲ ಮಾರ್ಕ್ಸ್ ಇದು ಕರೆಕ್ಟ್ ಅದ ಇಲ್ಲ ಒಂದ್ಸರ್ತಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿದ ನಂತರ ಇಲ್ಲಿ ಸೇವ್ ಆಟೋ ಫ್ಯಾಚ್ ಮಾರ್ಕ್ಸ್ ಅಂತ ಹೇಳ್ಬೇಕು, ಅಂದ್ರೆ ಸೇವ್ ಆಗ್ಬಿಡುತ್ತೆ. ಇಲ್ಲಿ ನೋಡಿ, auto fetch marks saved successfully ಅಂತ ಬಂತು. ಬಂದ ತಕ್ಷಣ ಇಲ್ಲಿ ಕೆಳಗಡೆ ನೋಡಿ ಸ್ನೇಹಿತರೆ, ಇದು ಇವೆಲ್ಲ ಮಾರ್ಕ್ಸ್ ಎಲ್ಲ ಕರೆಕ್ಟ್ ಅದಾವಿಲ್ಲ ನೋಡ್ಕೋಬೇಕು. ಕೆಮಿಸ್ಟ್ರಿ, ಹಿಂದಿ, ಇಂಗ್ಲಿಷ್, Maths, physics, total marks ತೊಗೊಂಡಿದ್ದು. ಅದಾದ ನಂತರ ಇದು ಎಲ್ಲ ಕರೆಕ್ಟ್ ಅದಾವಿಲ್ಲ, ಪಾಸ್ ಆಗಿದ್ರ ಇಲ್ಲ ಅಂತ ಇಲ್ಲಿ ನೋಡಿ, ಪಾಸ್ ಅದಾವಿಲ್ಲ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಅದಾವಿಲ್ಲ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ಇಲ್ಲಿ "Please combine all marks statement" ಅಂತ ಕೊಟ್ಟಿದ್ದಾನೆ. ಇಲ್ಲಿ NATA score card if applicable. ನೀವು ನಾಟಾ ಅಪ್ಲಿಕೇಶನ್, NATA exam ಏನಾದ್ರು 2024ಕ್ಕಿಂತ ಹಿಂದ್ ಏನಾದ್ರು ಬರ್ದಿರ ಅಂದ್ರ ಅದನ್ನು ಇದರಲ್ಲೇ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಅಂತ ಕೊಟ್ಟಿದ್ದಾನೆ. ಆದ್ರೆ ನೀವು ಯಾರು ಬರ್ದಿದ್ದೀರಲ್ಲ, ಅದು ಅಪ್ಲೋಡ್ ಮಾಡ್ಬೇಕು. ಇಲ್ಲಾಂದ್ರೆ ನೀವು second PUC marks card compulsory upload ಮಾಡ್ಬೇಕು. ಅದು ಅಪ್ಲೋಡ್ ಮಾಡಿ ಸೇವ್ ಮಾಡಿ ಇಟ್ಕೋಬೇಕು ನೀವು ಮೊಬೈಲ್ದಾಗ ಅಲ್ಲಿ, ಮತ್ತೆ ಮೊಬೈಲ್ದಾಗ ಅಥವಾ ನಿಮ್ಮ ಲ್ಯಾಪ್ಟಾಪ್ ಅಥವಾ ಸಿಸ್ಟಮ್ದಾಗ ಸೇವ್ ಮಾಡಿ ಇಟ್ಕೋಬೇಕು. ಸೇವ್ ಮಾಡಿ ಇಲ್ಲಿ ಅಪ್ಲೋಡ್ ಅಂತ ಇದೆಯಲ್ಲ, ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕು. ಎಲ್ಲ ಒಂದ್ಸರ್ತಿ ಕರೆಕ್ಟ್ ಅದ ಇಲ್ಲ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಎಲ್ಲ ಒಂದ್ಸರ್ತಿ ಕರೆಕ್ಟ್ ಅದ ಇಲ್ಲ ಚೆಕ್ ಮಾಡ್ಕೊಂಡು ಇಲ್ಲಿ ಅಪ್ಲೋಡ್ ಅಂತ ಹೇಳ್ಬೇಕು. ಅಪ್ಲೋಡ್ ಅಂದಿರ ಅಂತ ತಿಳ್ಕೊಡ್ರಿ ಸ್ನೇಹಿತರೆ, ಅಪ್ಲೋಡ್ ಆಗುತ್ತೆ. ಅಪ್ಲೋಡ್ ಆದ ನಂತರ ಇಲ್ಲಿ ಪ್ರಿಂಟ್ ಮಾರ್ಕ್ಸ್ ಕಾರ್ಡ್ ಅಂತ ಇದೆಯಲ್ಲ, ಅದರ ಮೇಲೆ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಫೈಲ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತಿದೆ. ನೋಡಿ ಸ್ನೇಹಿತರೆ, ಫೈಲ್ ಅಪ್ಲೋಡ್ ಸಕ್ಸಸ್ಫುಲಿ. ನಿಮ್ second PUC marks card ಅನ್ನು ಅಪ್ಲೋಡ್ ಮಾಡಬೇಕು ಕಂಪಲ್ಸರಿ. ಫೈಲ್ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬಂದಾಗ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೋತಾ ಬರ್ಬೇಕು. ಇಲ್ಲಿ ನೋಡಿ, ಈಗ ಆಲ್ರೆಡಿ ಮಾರ್ಕ್ಸ್ ಕಾರ್ಡ್ ಅಪ್ಲೋಡ್ ಮಾಡಿದ್ದೇವೆ. ಇಲ್ಲಿ ವ್ಯೂ PUC document, ನಾವು ಏನ್ ಅಪ್ಲೋಡ್ ಮಾಡಿದೇವಲ್ಲ ಅದು ನೀವು ಪ್ರಿವ್ಯೂ ಮಾಡಿ ನೋಡ್ಕೋಬಹುದು. ಆದ ನಂತರ ಇಲ್ಲಿ ಪ್ರಿಂಟ್ ಮಾರ್ಕ್ಸ್ ಕಾರ್ಡ್ ಅಂತಿದೆಯಲ್ಲ, ಪ್ರಿಂಟ್ ಮಾರ್ಕ್ಸ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ತರ ಬಂದ್ಬಿಡುತ್ತೆ. ನೋಡಿ ಸ್ನೇಹಿತರೆ, ನಾನು ಮತ್ತೆ ಮತ್ತೆ ಯಾಕೆ ಹೇಳ್ತೀನಿ ಗೊತ್ತಾ? ನೀವು ಒಂದ್ಸರ್ತಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದಾಗ ಮತ್ತೊಂದ್ಸರ್ತಿ ಕರೆಕ್ಷನ್ ಮಾಡಕ್ ಬರಲ್ಲ. ಅದಕ್ಕೆ ಇಲ್ಲಿ ನೋಡಿ, ವ್ಯೂ PUC document ಅಂತ ಇದೆಯಲ್ಲ, ಅದರ ಮೇಲೆ ಒಂದ್ಸರ್ತಿ ಚೆಕ್ ಮಾಡ್ಕೊಂಡು, ಮತ್ ಒಂದ್ ವೇಳೆ ಇದು ಕರೆಕ್ಟ್ ಇಲ್ಲ, ನೀವು ಡಾಕ್ಯುಮೆಂಟ್ ರಾಂಗ್ ಆಗಿ ಅಪ್ಲೋಡ್ ಮಾಡಿದಾರೆ ಅಂದ್ರೆ ಇನ್ನೊಂದ್ಸರ್ತಿ ಅದೇ ಫೈಲ್ ಅನ್ನು ಅಪ್ಲೋಡ್
ಇನ್ನೊಂದು ಸರ್ತಿ ಅಪ್ಲೋಡ್ ಮಾಡ್ಬೋದು. ಅದಕ್ಕೆ ಒಂದು ಸರ್ತಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಆಮೇಲೆ ಪ್ರಿಂಟ್ ಮಾರ್ಕ್ಸ್ ಕಾರ್ಡ್ ಅಂತ ಹೇಳಿ, ಪ್ರಿಂಟ್ ಮಾರ್ಕ್ಸ್ ಕಾರ್ಡ್ ಒಂದು ಸರ್ತಿ ಚೆಕ್ ಮಾಡ್ಕೊಂಡು ಪ್ರಿಂಟ್ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದ.